ಆದರೆ ಇಲ್ಲಿ ಎಲ್ಲೋ ಒಂದು ಕಡೆ ದಾರಿ ತಪ್ಪಿದಾರ ಅಥವಾ ತಪ್ಪಿಸಿದಾರ ಅನ್ನುವಂಥ ಒಂದು ಅನುಮಾನ ಮತ್ತು ಸಂಶಯ ಬಂದಿದ್ದರಿಂದಾಗಿ, ಆದರೆ ಅವರು ಚುನಾವಣೆಗೆ ಬರುವುದೇ ಆದರೆ ಅವರ ಮಾವನವರ ಪಕ್ಷದಲ್ಲಿ ನಿಲ್ಲಬೇಕಾಗಿತ್ತು, ನಿಂತಿಲ್ಲ. ಇದರ ಮೂಲಕ ಅವರ ಮಾವನವರ ಪಕ್ಷಕ್ಕೆ ಎಲ್ಲೋ ಒಂದು ಕಡೆ ಅದು ಕಳಪೆ ಪಕ್ಷ, ಎಲ್ಲ ತತ್ವ ಸಿದ್ಧಾಂತಗಳು ತಿಪ್ಪೆಗೆ ಬಿದ್ದು ಹೋಗಿದೆ. ಅಂತಹ ಪಕ್ಷಕ್ಕೆ ಅವರು ಇವತ್ತು ಅಭ್ಯರ್ಥಿಯಾಗಿ ಬಂದಿದ್ದಾರೆ. ನಾನು ಡಾಕ್ಟರಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀನಿ, ನೀವು ಪಕ್ಷೇತರರಾಗಿ ನಿಲ್ಲಿ. ಸ್ನೇಹಿತರೆ, ಲೋಕಸಭಾ ಚುನಾವಣೆ ಪ್ರಾರಂಭ ಆಗಿದೆ, ಅಭ್ಯರ್ಥಿಗಳು ಅಖಾಡಕ್ಕೆ ಧುಮುಕಿದ್ದಾರೆ. ನಾನು ಶ್ರೇಷ್ಠ, ನಾನು ಯೋಗ್ಯ, ನಾನು ಸಮರ್ಥ ಅನ್ನುವಂತಹ ಹೇಳಿಕೆಗಳನ್ನು ಎಲ್ಲ ಅಭ್ಯರ್ಥಿಗಳು ಕೊಡ್ತಾ ಇದ್ದಾರೆ. ಆದರೆ ಇಂತಹ ಸಂದರ್ಭದಲ್ಲಿ ನಾನು ಒಬ್ಬ ಅಭ್ಯರ್ಥಿಯ ಬಗ್ಗೆ ನಾನು ಮಾತನಾಡೋದಕ್ಕೆ ನಿಮ್ಮ ಎದುರುಗಡೆ ಇದ್ದೀನಿ. ಸ್ನೇಹಿತರೆ, ಡಾಕ್ಟರ್ ಮಂಜುನಾಥ್ ಜಯದೇವ ಆಸ್ಪತ್ರೆಯ ನಿರ್ದೇಶಕರು, ಈ ರಾಜ್ಯದ ಅಷ್ಟೇ ಅಲ್ಲ ಇಡೀ ದೇಶದ ಜನತೆಗೆ ಗೊತ್ತಿದ್ದಾರೆ. ಅಂತಹ ಒಬ್ಬ ವ್ಯಕ್ತಿ, ಸರಳ ಸಜ್ಜನಿಕೆಯ ವಿಚಾರವಂತ ವ್ಯಕ್ತಿ, ಆ ಹೃದಯದ ಚಿಕಿತ್ಸೆಗಾಗಿ ಹೋಗಿದ್ರು. ಅವರ ಪಾಲಿನ ದೇವರು ಮಂಜುನಾಥ್, ಡಾಕ್ಟರ್ ಮಂಜುನಾಥ್ ಅವರು. ಇಂತಹ ಮಂಜುನಾಥ್ ಅವರು ಇವತ್ತು ಚುನಾವಣೆಗೆ ನಿಂತಿದ್ದಾರೆ. ನಿಲ್ಲಲೇಬೇಕು. ಯಾಕೆ ಅಂದರೆ ಇಂತಹ ವ್ಯಕ್ತಿಗಳು ಆಡಳಿತ ವ್ಯವಸ್ಥೆಗೆ ಬರಬೇಕು. ಆದರೆ ಇಲ್ಲಿ ಎಲ್ಲೋ ಒಂದು ಕಡೆ ದಾರಿ ತಪ್ಪಿದಾರ ಅಥವಾ ತಪ್ಪಿಸಿದಾರ ಅನ್ನುವಂಥ ಒಂದು ಅನುಮಾನ ಮತ್ತು ಸಂಶಯ ಬಂದಿದ್ದರಿಂದಾಗಿ ನಾನು ನನ್ನ ವಿಚಾರಗಳನ್ನು ನಿಮ್ಮೆಲ್ಲರ ಬಳಿ ಹಂಚಿಕೊಳ್ತಾ ಇದ್ದೀನಿ. ಸ್ನೇಹಿತರೆ, ಅವರ ಸ್ವಂತ ಮಾವನವರು ಒಂದು ಪಕ್ಷವನ್ನು ಕಟ್ಟಿದ್ದಾರೆ, ಜೆ ಡಿ ಎಸ್, ಜಾತ್ಯತೀತ ಜನತಾದಳ. ಅಂತಹ ಪಕ್ಷದ ಒಬ್ಬ ಹಿರಿಯರು ಕನ್ನಡ ನಾಡಿನ ಸಾಕ್ಷಿ ಪ್ರಜ್ಞೆಯಾಗಿ ಇಡೀ ದೇಶದ ಆಡಳಿತವನ್ನು ನಡೆಸಿದರು. ಇಡೀ ದಕ್ಷಿಣ ಭಾರತದ ಒಂದು ಪ್ರಧಾನಿಯಾಗಿ ಆಡಳಿತವನ್ನು ನಡೆಸಿದರು. ಅಂತಹ ಪಕ್ಷದ ಪ್ರಮುಖರು ಇವರ ಮಾವನವರು, ಡಾಕ್ಟರ್ ಮಂಜುನಾಥ್ ಅವರ ಮಾವನವರು. ಅಂತಹ ಪಕ್ಷದಿಂದ ಅವರು ನಿಲ್ಲಬೇಕಾಗಿತ್ತು. ಆದರೆ ಯಾಕೆ ನಿಂತಿಲ್ವೋ ಗೊತ್ತಿಲ್ಲ. ಆದರೆ ಅವರು ಚುನಾವಣೆಗೆ ಬರುವುದೇ ಆದರೆ ಅವರ ಮಾವನವರ ಪಕ್ಷದಲ್ಲಿ ನಿಲ್ಲಬೇಕಾಗಿತ್ತು, ನಿಂತಿಲ್ಲ. ಇದರ ಮೂಲಕ ಅವರ ಮಾವನವರ ಪಕ್ಷಕ್ಕೆ ಎಲ್ಲೋ ಒಂದು ಕಡೆ ಅದು ಕಳಪೆ ಪಕ್ಷ ಅಂತ ಹೇಳಿ ಆ ಜೆ ಡಿ ಎಸ್ ಜನತಾ ದಳವನ್ನು ಅಪಮೌಲ್ಯ ಮಾಡಿದ್ರ, ಅದಕ್ಕೆ ಅಪಮಾನ ಮಾಡಿದ್ರ ಅನ್ನುವಂಥ ಒಂದು ಸಂದೇಶ ಕೊಟ್ಟಂತೆ ಆಗಿದೆ. ಇದಿಷ್ಟು ಮಾತ್ರ ಅಲ್ಲ, ಜೊತೆಗೆ ಅವರು ಆಯ್ಕೆ ಮಾಡಿಕೊಂಡಂಥ ಪಕ್ಷ ಇದೆಯಲ್ಲ, ಅದು ಭಾರತೀಯ ಜನತಾ ಪಕ್ಷ. ಆ ಪಕ್ಷದ ಬಗ್ಗೆ ಇವತ್ತು ಬಿ ಜೆ ಪಿ ಅಂದರೆ ಅದೊಂದು ಪಕ್ಷಾಂತರಿಗಳ ಪಕ್ಷ, ಭ್ರಷ್ಟರ ಪಕ್ಷ, ಅತ್ಯಾಚಾರಿಗಳ ಪಕ್ಷ, ವಂಚಕರ ಪಕ್ಷ ಅನ್ನುವಂಥ ಮಾತುಗಳೆಲ್ಲವೂ ಕೂಡ ಅನ್ವಯ ಆಗುವಷ್ಟು ಮಟ್ಟಿಗೆ ಅದರ ಇಮೇಜ್ ಕೆಟ್ಟು ಹೋಗಿದೆ. ವ್ಯಕ್ತಿನಿಷ್ಠವಾದಂತಹ, ವ್ಯಕ್ತಿ ಪೂಜೆಗೆ ಸೀಮಿತವಾಗಿರುವಂತಹ ಪಕ್ಷ ಅನ್ನುವಂಥವರೆಗೆ ಬಂದು ನಿಂತಿದೆ. ಅಲ್ಲಿ ತತ್ವನಿಷ್ಠೆಗಳು, ತತ್ವ ಸಿದ್ಧಾಂತಗಳು ಸತ್ತು ಮೂಲೆ ಸೇರಿದವೆ. ಯಾವ ಒಂದು ಆರ್ ಎಸ್ ಎಸ್ ಬಿಜೆಪಿಯ ಒಂದು ಸಿದ್ಧ ಸಿದ್ಧಾಂತಕ್ಕೆ ಮೂಲ ಇತ್ತು ಅಂತಹ ಎಲ್ಲ ತತ್ವ ಸಿದ್ಧಾಂತಗಳು ತಿಪ್ಪೆಗೆ ಬಿದ್ದು ಹೋಗಿದೆ. ಅಂತಹ ಪಕ್ಷಕ್ಕೆ ಅವರು ಇವತ್ತು ಅಭ್ಯರ್ಥಿಯಾಗಿ ಬಂದಿದ್ದಾರೆ. ಸ್ನೇಹಿತರೆ, ಇವತ್ತು ಎಲ್ಲಿ ಹೋಗಿದ್ದಾರೆ ಅಂತ ಒಂದು ಉದಾಹರಣೆಯನ್ನು ಕೊಡಬೇಕು ಅನ್ನೋದಾದರೆ, ಪವಿತ್ರವಾದ ಗಂಗಾ ನದಿ, ಅದು ಆ ನದಿಯ ನೀರನ್ನು ನೀವು ಎಷ್ಟೇ ವರ್ಷಗಳಿಟ್ಟರು ಕೆಡೋದಿಲ್ಲ, ಹುಳು ಬೀಳೋದಿಲ್ಲ. ಆದರೆ ಅಂತಹ ಪವಿತ್ರವಾದ ಗಂಗಾ ಜಲ ಇವತ್ತು ವೃಷಭಾವತಿ ನದಿಗೆ ಹೋಗಿ ಸೇರ್ಕೊಂಡು ಆ ನದಿಯ ನೀರನ್ನು ನಾವು ತೀರ್ಥ ಅಂತ ಕುಡಿಲಿಕ್ಕಾಗತ್ತಾ? ಆ ನದಿಯ ನೀರನ್ನು, ವೃಷಭಾವತಿಯ ಹೊಲಸು ನೀರನ್ನು ನಮ್ಮ ಮನೆಯಲ್ಲಿ ಇಟ್ಕೊಂಡು ಗಂಗಾ ಕಳಸ ಅಂತ ಪೂಜೆ ಮಾಡ್ಲಿಕ್ಕಾಗತ್ತಾ? ಆ ದುರವಸ್ಥೆಗೆ ಇವರು ಹೋಗಿ ಬಿದ್ದಿದ್ದಾರೆ. ನಾನು ಡಾಕ್ಟರಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀನಿ, ನೀವು ಪಕ್ಷೇತರರಾಗಿ ನಿಲ್ಲಿ, ಪಕ್ಷಾತೀತವಾಗಿ ನೀವು ಕೆಲಸ ಮಾಡಬೇಕಾದಂಥ ಅವಶ್ಯಕತೆ ಇದೆ. ಎಲ್ಲೋ ಒಂದು ಕಡೆ ನಿಮ್ಮ ಮಾವನವರ ಮೇಲೆ ಬಿದ್ದಿರುವಂಥ ಒತ್ತಡವೋ ಅಥವಾ ಬೆದರಿಕೆಯೋ ಹೆದರಿಕೆಯೋ ಕಾರಣದಿಂದಾಗಿ ಬಿಜೆಪಿಯವರು ನಿಮ್ಮನ್ನ ಚುನಾವಣೆಗೆ ನಿಲ್ಲಿಸಿ ಅವರ ಮ ಒಂದು ಸಂಖ್ಯೆಯನ್ನು, ಅಂದರೆ ಎಂ ಪಿ ಸಂಖ್ಯೆಯನ್ನು ಹೆಚ್ಚಿಸಿಕೊಂಡು ಅವರ ಅಡಿಯಾಳಾಗುವಂತೆ ಮಾಡುವಂತಹ ಎಲ್ಲ ಒಂದು ನೀಚತನದ ಒಂದು ಕೆಲಸ ಇಲ್ಲಿ ನಡೀತಾ ಇದೆ ಅಂತ ಅನ್ನಿಸ್ತಾ ಇದೆ. ಈ ಹಿನ್ನೆಲೆಯಿಂದ ಇನ್ನು ಕಾಲ ಮಿಂಚಿಲ್ಲ. ಹಾಗಾಗಿ ಈಗಲೂ ಯೋಚನೆ ಮಾಡಿ ತಾವು ಪಕ್ಷೇತರರಾಗಿ ನಿಂತು ನೀವು ಚುನಾವಣೆಯಲ್ಲಿ ಸ್ಪರ್ಧಿಸಿ ಆಡಳಿತ ವ್ಯವಸ್ಥೆಗೆ ಬರುವುದಾದರೆ ನಾನು ನನ್ನ ಸಂಪೂರ್ಣ ಸಮಯವನ್ನು ಕೊಟ್ಟು ನಾನು ಕೆಲಸ ಮಾಡಲಿಕ್ಕೆ ಸಿದ್ಧ ಇದ್ದೀನಿ. ಅವರ ಹಿತೈಷಿಗಳು, ಅವರ ಅಭಿಮಾನಿಗಳು, ಅವರ ಬಂಧು ಬಾಂಧವರು ತಿಳಿಸ್ಲಿ ಅಂತ ಹೇಳಿ ನಾನು ವಿನಂತಿ ಮಾಡ್ಕೊಳ್ತಿದ್ದೀನಿ. ಇದೇ ಸಂದರ್ಭದಲ್ಲಿ ಅವರೇ ಹೇಳಿದ್ದಂಥ ಒಂದು ಮಾತು ಇವತ್ತು ರಾಜಕೀಯ ಅಂತ ಅನ್ನುವಂಥದ್ದು ಕೊಳತು ಗಬ್ಬಿಡಿದು ನಾರ್ತಾ ಇದೆ, ಇಂತಹ ರಾಜಕೀಯ ನಮಗೆ ಬೇಡ ಅಂತ ಹೇಳಿ ಅವ್ರ ಮನೆಯವರು ಕೂಡ ಹೇಳಿದ್ರು. ಆದರೆ ಎಲ್ಲರ ಒತ್ತಡಕ್ಕೆ ಬಂದಿದ್ದೀನಿ ಅಂತ ಹೇಳಿ ಅವರು ಹೇಳ್ಕೊಂಡಿದ್ದಾರೆ. ಅದೇ ರೀತಿಯಲ್ಲಿ ನಾನು ಆಗ್ರಹಪೂರ್ವಕವಾಗಿ, ಒತ್ತಡಪೂರ್ವಕವಾಗಿ ಹೇಳ್ತಾ ಇದ್ದೀನಿ, ಅವರು ಪಕ್ಷದ ಮೂಲಕ ಬೇಡ, ಅವರೊಬ್ಬರು ಪಕ್ಷೇತರ ಅಭ್ಯರ್ಥಿಯಾಗಿ ನಿಂತರೆ ಅವರನ್ನ ಗೆಲ್ಲಿಸುವ ಹೊಣೆ ಈ ನಾಡಿನ ಎಲ್ಲ ಸಜ್ಜನ ಬಂಧುಗಳ ಕೆಲಸ ಆಗಿರುತ್ತೆ. ಹಾಗಾಗಿ ಈಗಲೂ ಕೂಡ ಅವರು ತಮ್ಮ ನಿರ್ಧಾರವನ್ನು ಬದಲಾಯಿಸಿ ಪಕ್ಷೇತರರಾಗಿ ನಿಲ್ಲಬೇಕು ಅಂತ ಹೇಳಿ ಕೈ ಮುಗಿದು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.